ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂಥ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನು ಬಿಸ್ನೆಸ್ ಮಾಡುತ್ತೆ, IPO ತರ್ತಿರುವಂಥ ಉದ್ದೇಶ ಏನು, ನಂತರ ಗ್ರೇ ಮಾರ್ಕೆಟಲ್ಲಿ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಇದನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಅಪ್ಲೈ ಮಾಡೋದಾ ಬೇಡವಾ ಅಂತ ಡಿಸೈಡ್ ಮಾಡ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಆ ಕಂಪನಿ ಯಾವುದು ಅಂತ. ಮೊದಲಿಗೆ ಗೆಳೆಯರೆ, ಕಂಪನಿಯ ಹೆಸರು ನೋಡ್ಬೋದು, Bharti Hexacom limited IPO. Bharti ಏರ್ಟೆಲ್ನ subsidiary company ಇದು. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ ನೋಡ್ಬೋದು, 1995ರಿಂದ ಇರುವಂತಹ company Bharti Hexacom Limited provides fixed line telephone and broadband services to customers in Rajasthan and North East telecom circles in India. ಅಂದ್ರೆ ಫಿಕ್ಸ್ಡ್ ಲೈನ್ಸ್ ಟೆಲಿಫೋನ್ ಸರ್ವಿಸಸ್ ಹಾಗೂ ಬ್ರಾಡ್ಬ್ಯಾಂಡ್ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತಹ company, especially North East telecom circle ಅಲ್ಲಿ. ಇಲ್ಲಿ ಸ್ಟೇಟ್ಗಳು ಕೂಡ ಇದೆ ನೋಡಬಹುದು. Company provide services in states such as Rajasthan, Arunachal Pradesh, Manipur, Meghalaya, Mizoram, Nagaland and Tripura. So ಈ ಸ್ಟೇಟ್ಗಳಲ್ಲಿ ತನ್ನ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ. ಇಲ್ಲಿವರೆಗೂ ಅಂದ್ರೆ ಡಿಸೆಂಬರ್ 2023 ವರೆಗೂ 206 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ. ಹಾಗೂ 27.1 million customers across 486 census towns ಅಲ್ಲಿ ಇದ್ದಾರೆ. 616 ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಹಾಗೆ 89,454 ರಿಟೇಲ್ ಟಚ್ ಪಾಯಿಂಟ್ಸ್ ನೆಟ್ವರ್ಕ್ ಅನ್ನು ಹೊಂದಿದೆ. ಹಾಗೆ 4G 5G customers ಕೂಡ ಇದ್ದಾರೆ ಇದರಲ್ಲಿ. ಓವರ್ ಆಲ್ ಟೆಲಿಕಾಮ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿ ಬಗ್ಗೆ ಫೈನಾನ್ಷಿಯಲ್ ಇನ್ಫಾರ್ಮೇಶನ್ ನೋಡೋದಾದ್ರೆ ಇದು 6 ಮಂತ್ಸ್ ಡೇಟಾ ಇದೆ. ಸಾರಿ, 6 ಮಂತ್ಸ್ ಅಲ್ಲ, 9 ಮಂತ್ಸ್ ಡೇಟಾ ಇದೆ ಇಲ್ಲಿ, ಫುಲ್ ಇಯರ್ ದಿಲ್ಲ. ಹಾಗಾಗಿ ನಾವು ಈ ಮೂರಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ. ಈ ಎಲ್ಲಾನು ಕೂಡ ಫುಲ್ ಇಯರ್ ಡೇಟಾ ಇದೆ. ಹಾಗಾಗಿ ರೆವಿನ್ಯೂ ನೋಡಬಹುದು, 4700 ಇತ್ತು, ನಂತರ 5494, ಈಗ 6719ಕ್ಕೆ ಬಂದಿದೆ. ಎಸ್ಪೆಷಲಿ ಈಗಿನ 9 ತಿಂಗಳು ಡೇಟಾ ನೋಡಿದ್ರೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 9 ತಿಂಗಳಲ್ಲೂ ಕೂಡ ಇನ್ನೂ ಒಂದು ಕ್ವಾರ್ಟರ್ ಡೇಟಾ ಬರಬೇಕಿದೆ. ಅದು ಅಪ್ಡೇಟ್ ಆದ್ರೆ ಆಲ್ಮೋಸ್ಟ್ ಇದನ್ನು ಕೂಡ ಬೀಟ್ ಮಾಡುತ್ತೆ ಹಿಂದಿನ ವರ್ಷದ ಡೇಟಾನು ಕೂಡ. ಕಳೆದ 3 ವರ್ಷಗಳಲ್ಲಿ ರೆವಿನ್ಯೂ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಪ್ಯಾಟ್ ಕೂಡ ನೋಡಬಹುದು, ಇಲ್ಲಿ ನೆಗೆಟಿವ್ ಅಲ್ಲಿ ಇತ್ತು ಪ್ಯಾಟ್ 2021ರಲ್ಲಿ, 22ರಲ್ಲಿ 1674 ಕೋಟಿ ಪ್ರಾಫಿಟ್ ಮಾಡ್ತು. ನಂತರ ಸ್ವಲ್ಪ ಡೌನ್ ಆಗಿದೆ, 549 ಇದೆ ಪ್ಯಾಟ್ ಅಲ್ಲಿ. ನಂತರ ರಿಸರ್ವ್ಸ್ ಕೂಡ ನೋಡಬಹುದು, ಇಲ್ಲಿ ಚೆನ್ನಾಗಿದೆ, ಒಳ್ಳೆ ರಿಸರ್ವ್ಸ್ ಅನ್ನ ಇಟ್ಟಿದೆ ಕಂಪನಿ. ಬಾರೋಯಿಂಗ್ ಕೂಡ ಇದೆ, 6269 ಕೋಟಿ ಸಾಲ ಕೂಡ ಇದೆ ಕಂಪನಿಯಲ್ಲಿ. ಈಗ ಅಪ್ಡೇಟೆಡ್ ಕೂಡ ನೋಡಬಹುದು, 6253 ಕೋಟಿ ಸಾಲ ಇದೆ. ನಂತರ ಕಂಪನಿ IPO ಏನಕ್ಕೆ ತರ್ತಾ ಇದೆ ಅನ್ನೋದನ್ನ ನೋಡಿದ್ರೆ, objects of the offer to carry out the offer for sale of up to 7.5 ಕೋಟಿ ಷೇರುಗಳನ್ನ ಸೆಲ್ ಮಾಡೋ ನಿರ್ಧಾರವನ್ನು ಮಾಡಿದ್ದಾರೆ. ಅದು ಸೆಲ್ಲಿಂಗ್ ಶೇರ್ ಹೋಲ್ಡರ್. ಅಂದ್ರೆ ಈಗಾಗಲೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರುವಂತಹ ಶೇರ್ ಹೋಲ್ಡರ್ಸ್, ಅಂದ್ರೆ ಮೇ ಬಿ ಇದು ಭಾರತಿ ಏರ್ಟೆಲ್ ನ ಸಬ್ಸಿಡಿಯರಿ ಆಗಿರೋದ್ರಿಂದ ಭಾರತಿ ಏರ್ಟೆಲ್ ಸೆಲ್ ಮಾಡ್ತಾ ಇರ್ಬೋದು ಅಥವಾ ಬೇರೆಯವರು ಕೂಡ ಸೆಲ್ ಮಾಡ್ತಾ ಇರ್ಬೋದು. ಅಂದ್ರೆ ಕಂಪನಿ ಹತ್ರ ಬರೋ ಅಂತ ಅಮೌಂಟ್ ಹೋಗಲ್ಲ, ಏನ್ IPO ದಿಂದ ರೈಸ್ ಮಾಡ್ತಾ ಇದೆ ಅದಷ್ಟು ಕೂಡ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತ ಶೇರ್ ಹೋಲ್ಡರ್ಗೆ ಹೋಗ್ತಾ ಇದೆ. ಅಂದ್ರೆ ಫುಲ್ಲಿ ಆಫರ್ ಫಾರ್ ಸೇಲ್ ಇದೆ. So next, achieve the benefits of listing the equity shares in the stock exchanges ಅಂತ ಗ್ರೇಟ್ ಉದ್ದೇಶವನ್ನೇನು ಇಟ್ಕೊಂಡಿಲ್ಲ, ಯಾಕಂದ್ರೆ ಓವರ್ ಆಲ್ ಕಂಪನಿ ಹತ್ರ ಯಾವುದೇ ಅಮೌಂಟ್ ಹೋಗ್ತಾ ಇಲ್ಲ.
ಆಫರ್ ಫಾರ್ ಸೇಲ್ ಇದೆ ಎಲ್ಲಾನು ಕೂಡ. IPO ಬಗ್ಗೆ ಅಂದ್ರೆ ಕೆಲವೊಂದು ಡೀಟೇಲ್ಸ್ ನೋಡೋದಾದ್ರೆ, ಏಪ್ರಿಲ್ 3ಕ್ಕೆ ಓಪನ್ ಆಗುತ್ತೆ, ಅಂದ್ರೆ ನಾಳೆ ಓಪನ್ ಆಗುತ್ತೆ. 5ನೇ ತಾರೀಕು ಕ್ಲೋಸ್ ಆಗುತ್ತೆ. Face value ₹5 per share ಇದೆ. ಪ್ರೈಸ್ ಬ್ಯಾಂಡ್ 542ರಿಂದ 570 ಇದೆ. ಲಾಟ್ ಸೈಜ್ 26 ಶೇರ್ಸ್ ಇದೆ. 4275 ಕೋಟಿಯನ್ನ ರೈಸ್ ಮಾಡ್ತಾ ಇದೆ IPO ಮೂಲಕ. ಬುಕ್ ಬಿಲ್ಟ್ ಇಶ್ಯೂ ಇದೆ. BSE, NSE ಎರಡಲ್ಲೂ ಲಿಸ್ಟ್ ಆಗುತ್ತೆ. ಸೊ ನಂತರ ರಿಸರ್ವೇಶನ್ ಗೆ ಬಂದ್ರೆ, QIB ಗೆ 75% ರಿಸರ್ವೇಶನ್ ಇದೆ. ರಿಟೇಲ್ ಗೆ 10% ಇದೆ. ಕಡಿಮೆನೆ ರಿಟೇಲ್ ಪೋರ್ಷನ್ ರಿಸರ್ವೇಶನ್ ಅಂತ ಹೇಳ್ಬೋದು. NII 15% ಇದೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ಗೆ ಬಂದ್ರೆ, ಆಸ್ ಯೂಶುವಲ್ ನಾಳೆ ಓಪನ್, ಶುಕ್ರವಾರ ಕ್ಲೋಸ್ ಆಗುತ್ತೆ. ಸೋಮವಾರ ಅಂದ್ರೆ ಏಪ್ರಿಲ್ 8ನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ರಿಫಂಡ್ಸ್ 10ನೇ ತಾರೀಕಿಂದ ಶುರು ಆಗುತ್ತೆ. ಇನ್ ಕೇಸ್ ಅಲಾಟ್ ಆದ್ರೆ 10ನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಏಪ್ರಿಲ್ 12 ಶುಕ್ರವಾರ ಇರುತ್ತೆ. ನಂತರ ಲಾಟ್ ಸೈಜ್ ನೋಡಬಹುದು, 26 ಶೇರ್ಸ್, ಮಿನಿಮಮ್ ಒಂದು ಲಾಟ್ ₹14,820 ಬೇಕಾಗುತ್ತೆ ಒಂದು ಲಾಟ್ ಅಪ್ಲೈ ಮಾಡ್ಲಿಕ್ಕೆ. ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ 13 ಲಾಟ್ 338 ಶೇರ್ಸ್ 1,92,660. SHNI ಅಲ್ಲಿ 14 ಲಾಟ್ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ SHNI ಅಲ್ಲಿ 67 ಲಾಟ್ ವರೆಗೂ ಅಪ್ಲೈ ಮಾಡೋದು, ₹9,92,940 ಬೇಕಾಗುತ್ತೆ. BHNI ಅಲ್ಲಿ 68 ಲಾಟ್ ₹10,07,760 ಬೇಕಾಗುತ್ತೆ. ಸೊ ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ 70% ಇದೆ. ಪೋಸ್ಟ್ ಇಶ್ಯೂ ಎಷ್ಟಾಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ, ಅದು ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಆಗುತ್ತೆ. ಜೊತೆಗೆ ಪ್ರಮೋಟರ್ಸ್ ಇಲ್ಲಿ ಯಾವುದೇ ರೀತಿಯ ಸೆಲ್ಲಿಂಗ್ ಅನ್ನ ಮಾಡ್ತಾ ಇಲ್ಲ. OFS ಇರೋದ್ರಿಂದ ಇಲ್ಲೇನು ಬದಲಾವಣೆ ಆಗೋದಿಲ್ಲ. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಸೊ ನಾವಂತೂ IPOದಲ್ಲೇ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಚಿಂತೆ ಮಾಡಕ್ ಹೋಗೋದಿಲ್ಲ. ಒಂದು 3-4 ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ನಂತರ ನಾವು ಡಿಸಿಷನ್ ತಗೊಳ್ಬಹುದು. ಜೊತೆಗೆ ಆಗ ಈಸಿ ಕೂಡ, ಯಾಕಂದ್ರೆ ಸಾಕಷ್ಟು ವಿಚಾರಗಳು ಪಬ್ಲಿಕ್ ಪ್ಲಾಟ್ಫಾರ್ಮ್ಗೆ ಬರುತ್ತೆ ಒಂದ್ಸ ಲಿಸ್ಟ್ ಆಯ್ತು ಅಂತಂದ್ರೆ. ಸೊ ಈಗ ಲಿಸ್ಟಿಂಗ್ ಏನ್ ಎಷ್ಟು ಆಗ್ಬೋದು ಅಂತ ನಾವು ನೋಡೋದಾದ್ರೆ, ಅದಕ್ಕಾಗಿ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡ್ಬೇಕಾಗುತ್ತೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡೋಣ ಬನ್ನಿ ಎಷ್ಟಿದೆ ಅಂತ. ಸೊ ಗೆಳೆಯರೇ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ಓಪನ್ ಮಾಡಿದೀನಿ, ನೋಡಬಹುದು. ₹52 ಟ್ರೇಡ್ ಆಗ್ತಿದೆ. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ 570 ಇದೆ. ಸೊ 622ಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆ ಇದೆ as of now. So April 2 7:27 PM update ಆಗಿರೋದು ಇದು. ಅಂದ್ರೆ ಅರೌಂಡ್ 9% ಲಾಭವನ್ನ ಕೊಡುವಂತ ಲಕ್ಷಣ ಆಸ್ ಆಫ್ now ಇದೆ. ಅಂದ್ರೆ ಅಂತ ಗ್ರೇಟ್ ಪ್ರೀಮಿಯಂ ಖಂಡಿತ ಇದರಲ್ಲಿ ಇಲ್ಲ ಅಂತ ಹೇಳ್ಬೋದು. ಹಾಗೆ ಕಳೆದ ವಾರದಿಂದ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತಂದ್ರೆ, ಸೊ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಎಲ್ಲ ಇದೆ. ಮೊದಲಿಗೆ 65 ಇತ್ತು, 50 ಆಯ್ತು, ನಂತರ 30 ಆಯ್ತು, 40 ಆಯ್ತು, 37ಕ್ಕೆ ಬಂತು, ಈಗ 52ಕ್ಕೆ ಬಂದಿದೆ ಅಗೇನ್ ವಾಪಸ್. ಹಾಗೆ ನಾವು ಯಾವಾಗ್ಲೂ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ತೀನಿ, ಎಸ್ಪೆಷಲಿ ನಾನು. ನೀವು ಗೊತ್ತಿಲ್ಲ ನೀವು ಯಾವ ರೀತಿ ಟಾರ್ಗೆಟ್ ಇಟ್ಕೊಳ್ತೀರಿ ಅಂತಂದು. ಸೊ ನಾನಂತೂ ಅಟ್ಲೀಸ್ಟ್ 25% ಪ್ರೀಮಿಯಂ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾಕಂದ್ರೆ ಒಂದು ವಾರ ಟೈಮ್ ಇರುತ್ತೆ. ಈ ಶುಕ್ರವಾರ ಕ್ಲೋಸ್ ಆದ್ರೆ ಲಿಸ್ಟ್ ಆಗೋದು ನೆಕ್ಸ್ಟ್ ಒಂದು ವಾರ, ನೆಕ್ಸ್ಟ್ ಶುಕ್ರವಾರ. ಹಾಗಾಗಿ ಇನ್ ಬಿಟ್ವೀನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಮೇಲೆ. ಹಾಗಾಗಿ ಅಟ್ಲೀಸ್ಟ್ 25% ಇದ್ರೆ, ಇನ್ ಕೇಸ್ ಕಡಿಮೆ ಆದ್ರೂ 20% ಕಡಿಮೆ ಆದ್ರೂ ಅಟ್ಲೀಸ್ಟ್ 5% ಆದ್ರೂ ಉಳ್ಕೊಳ್ಬೋದೇನೋ ಪ್ರೀಮಿಯಂ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆದ್ರೆ ಬರೀ 5% 10% ಇದ್ರೆ ಅದು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವು ಸಲ ನೆಗೆಟಿವ್ ಆಗ್ಬೋದು ಅಥವಾ ಪಾಸಿಟಿವ್ ಆಗ್ಬೋದು. ಸೊ ಹಾಗಾಗಿ ಅಷ್ಟು ಹೋಪ್ ಇಟ್ಕೊಂಡು ಇಂಥ IPOಗಳಿಗೆ ಅಪ್ಲೈ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಯೂಶಲಿ ನಾನು ಬಿಲೋ 25% ಇದೆ ಅಂತಂದ್ರೆ ಅವಾಯ್ಡ್ ಮಾಡ್ತೀನಿ. ಬಟ್ ಇನ್ ಕೇಸ್ ನೀವು ಅಪ್ಲೈ ಮಾಡೋದಾದ್ರೆ ನಾಳೆ ಹಾಗೂ ನಾಡಿದ್ದು ಪ್ರೀಮಿಯಂ ಅನ್ನು ಚೆಕ್ ಮಾಡಿ. ನಾಳೆ ಏನಾದರೂ ಚೇಂಜ್ ಆಗುತ್ತಾ, ಇಂಪ್ರೂವ್ ಆಗುತ್ತಾ ಅನ್ನೋದನ್ನ ನೋಡಿ. ನಾಡಿದ್ದು ಒಂದ್ಸಲ ಮಾರ್ನಿಂಗ್ ಅಥವಾ ಮಧ್ಯಾಹ್ನ ಒಂದ್ಸಲ ಚೆಕ್ ಮಾಡಿ ಯಾವ ರೀತಿ ಇರುತ್ತೆ ಪ್ರೀಮಿಯಂ ಅಂತ.
ಸೊ ನಂತರ ಇನ್ ಕೇಸ್ ಚೆನ್ನಾಗಿದೆ ಅಂತಂದ್ರೆ 2 ಗಂಟೆ 3 ಗಂಟೆ ಸುಮಾರಿಗೆ ಬೇಕಿದ್ರೆ ಅಪ್ಲೈ ಮಾಡ್ಬೋದು, ಅಥವಾ ಲಾಸ್ಟ್ ಡೇ ಕೂಡ ಅಪ್ಲೈ ಮಾಡ್ಬೋದು. ಸೊ ಲಾಸ್ಟ್ ಡೇ ಒಂದೊಂದ್ಸಲ ಟೆಕ್ನಿಕಲ್ ಗ್ಲಿಚಸ್ ಆಗಿ ಕೆಲವೊಂದ್ಸಲ ನಮ್ಮ ಅಮೌಂಟ್ ಬ್ಲಾಕ್ ಆಗೋದಿಲ್ಲ, ಅಂದ್ರೆ UPI mandate ಮಾಡಕ್ ಆಗೋದೇ ಇಲ್ಲ. ಸೊ ಆ ರೀತಿ ಟೆಕ್ನಿಕಲ್ ಗ್ಲಿಚಸ್ ಒಂದೊಂದ್ಸಲ ಆಗುತ್ತೆ. ಸೊ ಹಾಗಾಗಿ ಯೂಶಲಿ ಸೆಕೆಂಡ್ ಡೇ ಅಪ್ಲೈ ಮಾಡೋದು ಬೆಟರ್, ಫೈನಲ್ ಡೇಗಾಗಿ ವೆಯ್ಟ್ ಮಾಡದೆ. ಬಟ್ ಸೆಕೆಂಡ್ ಡೇ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನೋದನ್ನ ನೋಡಿಕೊಂಡು ಗ್ರೇ ಮಾರ್ಕೆಟ್ ಅಲ್ಲಿ ಅಪ್ಲೈ ಮಾಡೋದು ಬೆಟರ್. ಇನ್ ಕೇಸ್ 10, 15%, 20% ಇದ್ರೆ ನಾನಂತೂ ಯೂಶಲಿ ಅವಾಯ್ಡ್ ಮಾಡ್ತೀನಿ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಸೊ ಆಸ್ ಆಫ್ now ಅಂತ ಅಟ್ರಾಕ್ಟಿವ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಖಂಡಿತ ಇಲ್ಲ. ಇನ್ ಕೇಸ್ 50, 60, 70% ಇದ್ರೆ ಅಬ್ವಿಯಸ್ಲಿ ರೆಸ್ಪಾನ್ಸ್ ಕೂಡ ತುಂಬಾ ಜೋರಾಗಿ ಇರ್ತಾ ಇತ್ತು. ಸೊ ಈಗ ನೋಡೋಣ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ಸ್ಟಿಲ್ ಓವರ್ ಸಬ್ಸ್ಕ್ರೈಬ್ ಅಂತೂ ಅದೇ ಆಗುತ್ತೆ. ಯಾಕಂದ್ರೆ ಇತ್ತೀಚಿನ IPO ಗಳನ್ನ ನೋಡಿದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗದೆ ಇರುವಂತ ಕಂಪನಿಗಳೆಲ್ಲ ಓವರ್ ಸಬ್ಸ್ಕ್ರೈಬ್ ಆಗಿದ್ದಾವೆ. ಸೊ ಹಾಗಾಗಿ ಓವರ್ ಸಬ್ಸ್ಕ್ರೈಬ್ ಅಂತೂ ಆಗೇ ಆಗುತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ಬಟ್ ಹೆವಿ ರೆಸ್ಪಾನ್ಸ್ ಬರುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ ಯೂಶಲಿ ಈ ರೀತಿ ಪ್ರೀಮಿಯಂ ಇದ್ರೆ. ಯಾಕಂದ್ರೆ ನಮ್ಮಂಗೆ ಅವಾಯ್ಡ್ ಮಾಡೋರು ತುಂಬಾ ಜನ ಇರ್ತಾರೆ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಆಫ್ now ಅಂತ ಅಟ್ರಾಕ್ಟಿವ್ ಪ್ರೀಮಿಯಂ ಖಂಡಿತ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.